ನೋಡ್ರಿ ನೋಡ್ರಿ, ನಿಮ್ ಮಗಳು ಕೂತಿರೋದಲ್ಲಿ. ಏ ರಮ್ಯಾ, ಅಮ್ಮ ಯಾವಾಗ ಬಂದ್ರಿ ನೀವು? ಬಾರಮ್ಮ, ಕುತ್ಕೋ ಬಾರಮ್ಮ. ನಿನ್ನ ಹತ್ರ ಸ್ವಲ್ಪ ತುಂಬಾನೇ ಮಾತಾಡೋದಿದೆ ನನ್ನ ಹತ್ರ. ಅಪ್ಪ ಬನ್ನಿ ಕುತ್ಕೊಳ್ಳಿ. ನಿನ್ನ ಹತ್ರ ಕುತ್ಕೊಂಡು ಕಷ್ಟ ಸುಖ ಮಾತಾಡಕ್ ಬಂದಿಲ್ಲ ನಾವು. ಅಲ್ಲ, ಏನೇ ಆಗಿದೆ ನಿನಗೆ? ಬಂಗಾರದಂತ ಗಂಡ ಕಣೆ ಅವ್ನು ನಿನ್ಗೆ. ಹಾ, ನಿಮ್ಮತ್ತೇನೋ ಎಷ್ಟು ಬಹಳ ಒಳ್ಳೆಯವರು, ನನ್ ತರನೇ ನೋಡ್ಕೋತಾರಂತೆ ನಿನ್ನನ್ನ. ಆದ್ರೆ ನಿನಗೇನೆ ಸಂಸಾರ ಮಾಡಕ್ ಬಂದಿರೋ ದಾಡಿ? ಅಮ್ಮ ಏನಾಯ್ತು ಇವಾಗ? ಸಂಸಾರ ಮಾಡ್ತಿದ್ದೀನಲ್ಲ. ಹಾ ಮಾಡ್ತಿದ್ಯಮ್ಮ, ಮಾಡ್ತಿದ್ಯಾ. ನೋಡಿದ್ನಲ್ಲ ಇವತ್ತು ಏನ್ ಮಾಡಿದ್ಯಾ ನೀನು ಅಂತ ಅಳಿಯಂದ್ರಿಗೆ. ಓ ಹೇಳ್ಬಿಟ್ನಾ ಅವನು? ಹೇಳೇ ಬಿಟ್ನಾ? ಒಂದ್ ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲ ಅವನ್ಗೆ. ಏನಂತ ಹೇಳ್ದ? ನನ್ನ ಹತ್ರ ಒದೆ ತಿಂದೆ ಅಂತ ಹೇಳದ್ನಾ? ರಮ್ಯಾ ಮೆಲ್ಲಕ್ ಮಾತಾಡಿ, ಅಳಿಯಂದ್ರು ಕೇಳಿಸ್ಕೊಂಡ್ರೆ ಏನ್ ಅನ್ಕೋತಾರೆ? ಹೋಗಮ್ಮ, ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ಳಿ. ಅಯ್ಯೋ ದೇವ್ರೆ, ನಿನಗ್ ಏನಾಗಿದೆ ನೋಡ್ರಿ, ಏನೆಲ್ಲ ಮಾತಾಡ್ತಿದ್ದಾಳೆ ಇವಳು. ಅಲ್ಲ, ನಾವೆಲ್ಲ ಎಷ್ಟು ಕಷ್ಟಪಟ್ಟು ಇವಳು ಮದುವೆ ಮಾಡ್ಕೊಟ್ಟಿದ್ದು ಇದಕ್ಕೆನಾ? ಪಾಪ ನನ್ ದೊಡ್ಡ ಮಗಳು ಕಾವ್ಯನ ಇಷ್ಟು ಅನುಕೂಲ ಇರೋ ಹುಡುಗನ್ ಕೊಡ್ಲಿಲ್ಲ ನಾವು. ಅವಳಷ್ಟು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಿಲ್ವಾ? ನಿನಗೆ ಇಷ್ಟೆಲ್ಲ ಅನುಕೂಲ ಇರೋ ಗಂಡನ್ ತಂದ್ಕೊಟ್ರೆ ನೀನ್ ಹಿಂಗೇನೇನೆ ಮಾಡೋದು? ಇಂಥ ಒಳ್ಳೆ ಗಂಡ ಸಿಗ್ಬೇಕು ಅಂದ್ರೆ ನಿನಗ್ ಪುಣ್ಯ ಮಾಡಿರ್ಬೇಕು ನೀನು. ಏನ್ ಕಮ್ಮಿ ಆಗಿದೆ ನಿನಗೆ?
ಹೌದಮ್ಮ ರಮ್ಯಾ, ಯಾಕಮ್ಮ ಏನು ಸಮಸ್ಯೆ ನಿನಗೆ? ಅಲ್ಲ, ನೀನು ಮದುವೆಗೆ ಒಪ್ಪಿಗೆ ಅಂತ ಹೇಳಿದ್ಮೇಲೆ ಅಲ್ವಾ ನಾವು ಮುಂದುವರೆದಿದ್ದು. ನೀನು ನೋಡಿದ್ರೆ ಗಂಡನ ಜೊತೆ ಚೆನ್ನಾಗಿಲ್ವಲ್ಲ ಅಂತಮ್ಮ. ನನಗೆ ಕೇಳೋದಕ್ಕೆ ಒಂಥರ ಆಗುತ್ತಮ್ಮ ರಮ್ಯಾ. ಪಾಪ ಅಳಿಯಂದ್ರು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಗೊತ್ತಾ?
ಅಪ್ಪ, ನೀವೇನೋ ಮದುವೆ ಮಾಡ್ಬಿಟ್ರಿ, ನಿಮಗೆ ಹೆಣ್ಮಕ್ಳನ್ನ ಮೊದ್ಲು ಮದುವೆ ಮಾಡಿ ಕಳಿಸ್ಬಿಟ್ರೇನೆ ಸಮಾಧಾನ. ಆದ್ರೆ ನಮಗ್ ಹಂಗಲ್ಲಪ್ಪ, ನೂರೆಂಟು ಆಸೆಗಳಿರ್ತವೆ, ನೂರೆಂಟು ಕನ್ಸುಗಳನ್ನ ಕಂಡಿರ್ತೀವಿ ನಾವು. ನಮ್ಮನ್ನ ಮದುವೆ ಮಾಡ್ಕೊಳ್ಳೋ ಹುಡುಗ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಏನೇನೋ ನೂರೆಂಟು ಆಸೆಗಳು. ಹಾಳಾದು ನಾನು ಇಷ್ಟಪಟ್ಟಿದ್ದ ಹುಡುಗ ನನಗೆ ಸಿಗ್ಲಿಲ್ಲ. ಅದೇ ಹೊತ್ತಿಗೆ ನಿಮಗ್ ಬೇರೆ ಹುಷಾರಿಲ್ದಂಗಾಯ್ತು. ಅಮ್ಮ ಅದೇ ನೆಪ ಇಟ್ಕೊಂಡು ನಿಮ್ಮಪ್ಪಂಗೆ ಹುಷಾರಿಲ್ಲ ಹಾಗೆ ಹೀಗೆ ಮದುವೆ ಮಾಡ್ಕೊ ಅಂತ ನನ್ನ ತಲೆ ತಿನ್ಬಿಟ್ಲು. ಅದಕ್ಕೋಸ್ಕರ ನಿಮಗೋಸ್ಕರ ನಾನು ನನ್ನ ಜೀವನನೇ ತ್ಯಾಗ ಮಾಡಿದ್ದೀನಿ ಗೊತ್ತಾ? ಬೇಡ ಕಣಮ್ಮ ರಮ್ಯಾ, ಹಂಗೆಲ್ಲ ಮಾತಾಡ್ಬೇಡ ಕಣೆ. ನಿನ್ ಜೀವನ ಹಾಳಾಗ್ಲಿ ಅಂತ ನಾನು ಬಯಸ್ತೀನ ಹೇಳು? ಯಾವುದೇ ತಾಯಿ ಆದ್ರೂ ಮಗಳ ಜೀವನ ಹಾಳಾಗ್ಲಿ ಅಂತ ಬಯಸಲ್ಲಮ್ಮ. ನೀನು ತಕ್ಕ ಗಂಡನೇ ನಾವು ಮದುವೆ ಮಾಡ್ಕೊಟ್ಟಿದ್ದೀವಿ ಕಣೆ, ಅರ್ಥ ಮಾಡ್ಕೋ ರಮ್ಯಾ. ಅಮ್ಮ ನೀನ್ ಏನೇ ಹೇಳು, ನನ್ಗಾಗ್ತಿಲ್ಲ ಅಮ್ಮ, ನನ್ಗಾಗ್ತಿಲ್ಲ ಅನ್ಕಂಡ್ರೆ. ಅವನು ಹೆಂಗೆಂಗೋ ಮಾತಾಡ್ತಾನೆ ನನ್ನ ಹತ್ರ. ಯಾರು ಇಲ್ದಿರೋ ಸಮಯದಲ್ಲಿ ನನ್ನ ಹತ್ರ ಹೇಗೆಲ್ಲ ನಡ್ಕೊಳಕ್ ಬರ್ತಾನೆ ಗೊತ್ತಾ? ನನಗಿಷ್ಟ ಇಲ್ಲಮ್ಮ, ನನಗಿಷ್ಟ ಆಗ್ತಿಲ್ಲ ಅವನು. ನನ್ನ ಮನ್ಸು ಅವನನ್ನ ಗಂಡ ಅಂತ ಒಪ್ಕೋತಾನೆ ಇಲ್ಲ. ನೀನ್ ಏನೇ ಹೇಳಮ್ಮ, ನನ್ನ ಕೈಲಾಗೋದಿಲ್ಲ. ಬೇಡ ಕಣೆ ರಮ್ಯಾ, ನಿನ್ ಕೈ ಮುಗಿತೀನಿ ಕಣೆ, ಈ ಥರ ಎಲ್ಲ ಮಾತಾಡ್ಬೇಡ.
ನಾನು ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ನಿನಗೆ. ನಿಮ್ಮ ಅಕ್ಕ ಕಾವ್ಯನ್ ನೋಡ್ದ ಎಂತ ಒಳ್ಳೆ ಹೆಸರು ತಂದ್ಕೊಟ್ಟಿದ್ದಾಳೆ. ನಿಮ್ಮ ಅಕ್ಕ ಇವಾಗ ಬಸ್ರಿ ಕಣೆ, ಎಂತ ಸಿಹಿ ಸುದ್ದಿ ಕೊಟ್ಟಿದ್ದಾಳೆ. ನಮ್ಗೆ ಎಷ್ಟು ಖುಷಿ ಆಯ್ತು ಗೊತ್ತಾ ಅವ್ರ ಮನೆಗೆ ಹೋದಾಗ. ಅಕ್ಕ ಪಕ್ಕದವ್ರಾಗ್ಬೋದು, ಇಲ್ಲ ನಿಮ್ಮ ಭಾವನೆ ಆಗ್ಬೋದು, ನಿಮ್ಮ ಅಕ್ಕನ ಎಷ್ಟು ಹೊಗಳುತ್ತಾರೆ ಗೊತ್ತಾ. ಆದ್ರೆ ನೀನ್ ಯಾಕೆ ನಿನ್ ಜೀವನ ಹಾಳು ಮಾಡ್ಕೋತಿದ್ಯಾ ರಮ್ಯಾ? ಒಳ್ಳೆ ರೀತಿಲಿ ಸಂಸಾರ ಮಾಡ್ಕೊಂಡು ಹೋಗೆ, ಎಲ್ಲ ಹೊಂದಾಣಿಕೆ ಆಗುತ್ತಮ್ಮ. ಒಂದು ವರ್ಷ ಅಷ್ಟೇ, ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆಲ್ಲ ಸರಿ ಹೋಗುತ್ತೆ ಕಣೆ. ನನ್ನ ಮಾತು ಕೇಳಮ್ಮ.
ಹೌದು ಕಣಮ್ಮ ರಮ್ಯಾ, ನಿಮ್ಮ ಅಮ್ಮನ ಮಾತು ಕೇಳಮ್ಮ. ಅಳಿಯಂದ್ರು ಪಾಪ ತುಂಬ ಒಳ್ಳೆಯವರು. ಈ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದಿದ್ರೆ ಅದ್ರ ಕತೆನೇ ಬೇರೆ ಆಗಿತ್ತಮ್ಮ. ನೀನು ಇದೇ ರೀತಿ ಮಾಡಿದ್ರೆ ಇಂಥ ಒಳ್ಳೆ ಗಂಡನ ಕಳ್ಕೋಬೇಕಾಗುತ್ತೆ ನೋಡು.
ಹೌದು ಕಣೆ ರಮ್ಯಾ, ಅಳಿಯಂದ್ರೆ ಏನು ಹೇಳಿದ್ರು ಗೊತ್ತಾ? ನಿಮ್ಮ ಮಗಳಿಗೆ ಇಷ್ಟ ಆಗಿಲ್ಲ ಅಂತ ಅಂದ್ರೆ ಕರ್ಕೊಂಡು ಹೋಗ್ಬಿಡಿ, ನಂದೇನಿಲ್ಲ ಅಂತ ಹೇಳ್ಬಿಟ್ರು. ದಯವಿಟ್ಟು ಕಣೆ, ಆ ರೀತಿ ಮಾತ್ರ ಮಾಡಬೇಡ. ಏನು ಇಷ್ಟ ಆಗಿಲ್ಲ ಅಂತ ಅಂದ್ರೆ ಕರ್ಕೊಂಡು ಹೋಗಿ ಅಂದ್ರ? ಅಯ್ಯೋ ನಡಿಯಮ್ಮ ಹೋಗೋಣ, ಖುಷಿಯಾಗಿ ಬರ್ತೀನಿ ನಾನು. ನೋಡ್ರಿ ನೋಡ್ರಿ ಎಂತ ಮಾತು ಹೇಳ್ತಿದ್ದಾಳೆ ಅಂತ. ಇದಕ್ಕೇನ ನಾವು ಇಷ್ಟೊಂದೆಲ್ಲ ಖರ್ಚು ಮಾಡಿ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಇಷ್ಟೊಂದು ಒಳ್ಳೆ ಮನೆ ಕೊಟ್ಟಿದ್ದು.
ಅಮ್ಮ ರಮ್ಯಾ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ಅಲ್ಲ, ಅಳಿಯಂದ್ರು ಕೇಳಿಸ್ಕೊಂಡ್ರೆ ಏನ್ ಅನ್ಕೋತಾರ ಪಾಪ. ಅವರು ನಿನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ ಮಗಳೇ. ಇನ್ನೊಂದ್ಸತಿ ನಿನ್ ಬಾಯಲ್ಲಿ ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಬರಬಾರ್ದು ನೋಡು.
ಇಲ್ಲ ಅಪ್ಪ, ಅವ್ರಿಗೆ ಅಷ್ಟಿರ್ಬೇಕಾದ್ರೆ ನನಗಿನ್ನ ಎಷ್ಟಿರ್ಬೇಕು. ಅವ್ಳಿಗೆ ಇಷ್ಟ ಇಲ್ಲ ಅಂತ ಅಂದ್ರೆ ಹೋಗ್ಬೋದು ಅಂತ ಹೇಳಿದಾರಲ್ಲ, ಇಷ್ಟಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಇಷ್ಟ ಇಲ್ಲ ಅಂತ. ನಡಿಯಪ್ಪ ಹೋಗೋಣ, ನಡಿಯಮ್ಮ. ಅಯ್ಯೋ ಮಗಳೇ, ದುಡುಕ್ಬೇಡ ನೀನು, ನೀನ್ ಸುಮ್ಮನಿರ್ ನೀನು, ಎಲ್ಲ ಸರಿ ಹೋಗುತ್ತೆ. ನಿಮ್ಮ ಅಕ್ಕ ತರ ಬಾಳ್ವೆ ಮಾಡು ಮಗಳೇ ನೀನು. ಅವಳಷ್ಟು ಬಡತನದಲ್ಲೂ ಎಷ್ಟು ಸಂಸಾರನ ನಿಭಾಯಿಸ್ಕೊಂಡು ಹೋಗ್ತಿದ್ದಾಳೆ ಗೊತ್ತಾ? ನಿನಗೇನಾಗಿದೆ ನೋಡು. ಇಂಥ ಒಳ್ಳೆ ಅಳಿಯಂದ್ರೆ ಏನಾದ್ರು ಕಳ್ಕೊಂಡೆ ಜೀವನದಲ್ಲಿ ನೀನು ಜೀವನದಲ್ಲಿ ಉದ್ಧಾರ ಆಗಲ್ಲ, ಆಗಲ್ಲ ಕಣೆ ನೀನು. ಆಗ್ದಿದ್ರೆ ಹಾಳಾಗೋಗ್ಲಿ, ನನಗೆ ಗೊತ್ತಮ್ಮ ಏನ್ ಮಾಡ್ಬೇಕು ಅಂತ. ಏನಾದ್ರೂ ಮಾಡ್ತೀನಿ ನಾನು. ಏನೇ ಮಾಡ್ತೀಯ ನೀನ್ ತಲೆ ನೀನು? ಆ ಮದುವೆ ಆಗಿ ನಿನ್ ಕೆಲ ಸಂಸಾರನೇ ಮಾಡಕ್ಕಾಗ್ತಿಲ್ಲ, ಇಂಥ ಒಳ್ಳೆ ಜೀವನನ ಹಾಳು ಮಾಡ್ಕೋತಿದ್ಯಾ. ಅಂತದ್ರಲ್ಲಿ ಏನೋ ಮಾಡ್ತಾಳಂತೆ ಏನೋ ಮಾಡ್ತಾಳೆ. ನೋಡ್ರಿ ಇವಳು ಹೇಗ್ ಮಾತಾಡ್ತಿದ್ದಾಳೆ ಅಂತ. ನಮ್ಮ ಮರ್ಯಾದೆನಂತೂ ಕಳಿಯೋದಕ್ಕೆ ಅಂತಾನೆ ಹುಟ್ಟುಬಿಟ್ಟಿದ್ದಾಳೆ ಇವಳು. ಎಷ್ಟು ಎಷ್ಟು ನೆಮ್ಮದಿಯಾಗಿದ್ದೆ ನಾನು. ನನ್ನ ಇಬ್ರು ಹೆಣ್ಣು ಮಕ್ಕಳು ನಮ್ಗೆ ಒಳ್ಳೆ ಹೆಸರು ತಗೊಂಡ್ ಬರ್ತಾರೆ, ಗಂಡ್ಮಕ್ಳು ಇಲ್ಲ ಅನ್ನೋ ಕೊರಗೆ ಇರಲ್ಲ ನಮ್ಗೆ ಅಂತ. ಆದ್ರೆ ಇವಳು ಈ ಬುದ್ಧಿ ತೋರಿಸ್ಬಿಟ್ಲಲ್ಲ ರೀ. ಮರ್ಯಾದೆ ನಮ್ದು ಮೂರ್ ಕಾಸಿಗಿರೋದಿಲ್ಲ. ಪಾಪ ನನ್ನ ದೊಡ್ಡ ಮಗಳಿಗೂ ಕೂಡ ಮರ್ಯಾದೆ ಸಿಗೋದಿಲ್ಲ ಅಂತ ಅನ್ಸುತ್ತೆ ಇವಳು ಮಾಡೋದು ಕಾರ್ಯದಿಂದ. ಅಮ್ಮ ಏನನ್ನ ಮಾತಾಡ್ಬೇಡ ನೀನು. ಅವಳ ಜೀವನಕ್ಕೂ ನನ್ನ ಜೀವನಕ್ಕೂ ಏನ್ ಸಂಬಂಧ? ಅವಳು ಅವಳ ಪಾಡಿಗಳು ಗಂಡನ ಮನೇಲಿದ್ದಾಳೆ. ಅವಳಿಗೆ ಅನ್ನೋದಕ್ಕೆ ಅವ್ರ ಅತ್ತೆ ಇದ್ದಾರ, ಅವ್ರ ಮಾವ ಇದ್ದಾರ, ಯಾರು ಇಲ್ಲ. ಇವಾಗ ಅವಳಿಗೇನ್ ಚಿಂತೆ? ನನ್ನ ಜೀವನ ನಾನು ನೋಡ್ಕೊಳ್ತೀನಿ.
ರಮ್ಯಾ, ಹಂಗೆಲ್ಲ ಮಾತಾಡ್ಬಾರ್ದು ಕಣಮ್ಮ. ನೋಡು, ಈ ನಿನ್ನ ಅಪ್ಪನ ಮಾತು ಕೇಳಲ್ವಾ ನೀನು?
ಅಪ್ಪ, ನಿಮಗೋಸ್ಕರನೇ ನಾನು ಈ ಮದುವೆ ಮಾಡ್ಕೊಂಡಿದ್ದು. ಇಷ್ಟ ಇಲ್ದಿರೋ ಮದುವೆ. ಆದ್ರೆ ಇಷ್ಟ ಇಲ್ದೇನೆ ಸಂಸಾರ ಮಾಡಕ್ಕಾಗ್ತಿಲ್ಲಪ್ಪ ನನ್ನ ಕೈಲಿ. ಅವನು ನಾನು ಹೇಳಕ್ಕಾಗಲ್ಲ, ನಾನು ನಿಮ್ ಜೊತೆ ಬರೋದೇನೆ. ನಿಮ್ಗೇನು ನನ್ನನ್ನ ನಿಮ್ ಜೊತೆ ಇಟ್ಕೊಳಕ್ ಇಷ್ಟ ಇಲ್ಲ ಅಂದ್ರೆ ಹೇಳಿ, ನಾನು ಯಾವ್ದಾದ್ರು ಬೇರೆ ಮನೆ ಮಾಡ್ಕೊಳ್ತೀನಿ, ನಾನು ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೋತೀನಿ. ಏ ರಮ್ಯಾ, ನಿಂತ್ಕೊಳ್ಳೆ.
ರೀ, ನಾವು ಇಲ್ಲಿ ಇವತ್ತು ಬಂದು ತಪ್ಪು ಮಾಡಿದ್ವೇನೋ ಅಂತ ಅನಿಸ್ತಾ ಇದೆ ರೀ. ನಾವು ಬಂದಿಲ್ಲ ಅಂತಂದಿದ್ರೆ ಇವಳು ತೆಪ್ಪಗೆ ಏನೋ ಒಂದು ಇರ್ತಾ ಇದ್ಲು, ಏನೋ ಒಂದು ಆಗಿರ್ತಾ ಇತ್ತು. ನಾವು ಇಲ್ಲಿಗೆ ಬಂದು ತಪ್ಪು ಮಾಡಿದ್ವಾ?
ಅದು ಹೇಗೆ ಭಾರತಿ, ನಾವು ಬಂದಿದ್ದು ಅವಳು ಸೀರೆ ಕೊಡೋದಕ್ಕೆ ಅಂತ, ಅವಳನ್ನ ಈ ರೀತಿ ಹಾಳು ಮಾಡೋದಕ್ಕಲ್ಲ. ಅವಳಿಗೆಲ್ಲೋ ತಲೆ ಕೆಟ್ಟಿದೆ ಅಂತ ಅನಿಸ್ತಾ ಇದೆ. ಇಂಥ ಒಳ್ಳೆ ಹಳಿಯಂದ್ರ ಕಳ್ಕೊಂಡ್ರೆ ಅವಳ ಜೀವನದಲ್ಲಿ ಸುಖವಾಗಿರೋದಿಲ್ಲ. ಮುಂದೆ ಅವಳಿಗೆ ಗೊತ್ತಾಗುತ್ತೆ ಅವಳ ಜೀವನದಲ್ಲಿ ಏನಾಗುತ್ತೆ ಅಂತ. ನಮ್ಮ ಕಡೆ ಒಂದ್ಸತಿ ಮದುವೆ ಆಗಿ ಗಂಡನ ಏನಾದ್ರು ಬಿಟ್ಟು ಬಂದ್ರೆ ಗೊತ್ತಲ್ಲ, ಎಂತೆಂಥ ಮಾತುಗಳನ್ನ ಆಡ್ತಾರೆ, ಎಂತೆಂಥ ಅವಮಾನಗಳನ್ನ ಮಾಡ್ತಾರೆ ಜನಗಳು ಅಂತ. ಅವಾಗ ಅನ್ಸುತ್ತೆ ಯಾಕಾದ್ರೂ ಬಿಟ್ಟು ಬಂದ್ವು ಅಂತ.
ಅದು ಇವಳಿಗೆ ಅರ್ಥ ಆಗ್ತಿಲ್ವಲ್ಲ ರೀ. ನನಗಂತೂ ತುಂಬಾನೇ ಭಯ ಆಗ್ತಿದೆ. ಇವಳು ಹೇಗೆ ನಮ್ಮ ಮನೆಗೆ ಕರ್ಕೊಂಡು ಹೋಗೋದು? ಪಾಪ ಅಳಿ ಅಂದ್ರೆ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೊಳ್ತಾರೋ ಏನೋ.
ಹೌದು ಭಾರತಿ, ನನಗೂ ಅದೇ ಚಿಂತೆ ಆಗ್ತಿದೆ. ಹೇಗೆ ಹೇಳೋದು ಇವಾಗ ಅವ್ರಿಗೆ? ಅಲ್ಲ,
ಏನಾದ್ರೂ ಹೇಳ್ರಿ. ನಿಜವಾಗ್ಲೂ ಇಂಥ ಅಳಿ ಅಂದ್ರೆ ಕಳ್ಕೊಳ್ಳೋಕೆ ನನಗೆ ಬೇಜಾರಾಗ್ತಿದೆ. ಈ ಹುಡುಗಿಗೆ ಅದೇನಾಗಿದ್ಯೋ, ಇಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆ ತುಡುಕ್ ಬಿಡ್ತಾಳಲ್ಲ.
ಇರು ಭಾರತಿ, ಯೋಚನೆ ಮಾಡ್ಬೇಡ ಇರು, ನಾನು ಅಳಿಯಂದ್ರ ಜೊತೆ ಮಾತಾಡ್ತೀನಿ.
ಅಮ್ಮ ನಡಿಯಮ್ಮ ಹೋಗೋಣ. ಏ ರಮ್ಯಾ, ರಮ್ಯಾ ನೋಡು, ನನ್ನ ಮಾತು ಕೇಳೆ ನೀನು, ಬೇಡ್ವೇ. ಅಮ್ಮ ಜಾಗ ಬಿಡಮ್ಮ ನೀನು. ರೀ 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 ನೋಡ್ರಿ ಹಿಂಗ್ ಹೋಗ್ತಾ ಇದ್ದಾಳೆ ಅಂತ. ಅದ್ ಅಳಿಯಂದ್ರಿಗೆ ಏನು ಉತ್ತರ ಕೊಡೋದು? ಪಾಪ ನಮ್ಮ ಬೀಗ್ತಿಯವ್ರಿಗೆ ಏನಂತ ಉತ್ತರ ಕೊಡೋದು ರೀ ನಮ್ಮ ಬೀಗರಿಗೆ?
ಭಾರತಿ, ನನಗೇನೋ ತುಂಬಾ ಆತಂಕ ಆಗ್ತಿದೆ. ಏನೋ ಒಂದು ಕತೆ ಮಾಡ್ಬಿಡ್ತಾಳೆ ಇವಳು. ನಡಿ ನಡಿ.